ಏನು ಇವತ್ತು ನಿಮ್ಮ ಮೇಲೆ ಬಹಳ ಕುತೂಹಲ ಇರುವಂತದ್ದು?
ಆತ್ಮಸಾಕ್ಷಿ ಮತ ಹಾಕಬೇಕು ಅಂತಕ್ಕಂಥ ತೀರ್ಮಾನ ಮಾಡಿದ್ದೇನೆ. ಕಳೆದ 5-6 ಸಾರಿ ನಾನು ಪಕ್ಷ ಹೇಳ್ದಂಗೆ ಕೇಳಿದ್ದೀನಿ. ಪಕ್ಷ ಹಾಕುವಾಗ ಯಾರು rajyasabha ಗೆ ನಿಲ್ತಾರೆ ಅವರು ನಮಗೆ ಅನುದಾನ ಕೊಡ್ತೀವಿ ಅಂತಕ್ಕಂಥದ್ದನ್ನು ಹೇಳ್ತಾರೆ. ಬಟ್ ಯಾರೂ ಕೂಡ ಒಂದೇ ಒಂದು ರೂಪಾಯಿ ಕೂಡ ಅನುದಾನ ಕೊಡಲ್ಲ. ಈಗ 45 ಜನಕ್ಕೆ ನಾವು MLAಗಳು ಏನು ಓಟ್ ಹಾಕ್ತೀವಿ, ಅವ್ರು rajyasabha ಸದಸ್ಯರಾಗ್ತಾರೆ. 5-6 ವರ್ಷದಲ್ಲಿ ಸರಿಸುಮಾರು 30 ಕೋಟಿ ಅವ್ರಿಗೆ ಅವರ MP ಅನುದಾನ ಬರ್ತದೆ. ಈ 45 ಜನಕ್ಕೆ ಯಾರಿಗೂ ಕೂಡ 5 ರೂಪಾಯಿ ಅನುದಾನ ಕೊಡೋದಿಲ್ಲ. ಅದಕ್ಕೆ ನಾನು ಈ ಸಾರಿ ಯಾರಿಗೂ ಕೂಡ ವೋಟ್ ಮಾಡಬಾರ್ದು. ಯಾರು ಆತ್ಮಸಾಕ್ಷಿಯಾಗಿ ನಮ್ಮ ಕ್ಷೇತ್ರಕ್ಕೆ ಸರ್ಕಾರಿ ಶಾಲೆಗೆ ರಿಪೇರಿಗಿರ್ಬೋದು, ಮತ್ತೊಂದಕ್ಕಿರ್ಬೋದು, ಅದು ಕೊಟ್ಟರೆ ಅವ್ರಿಗೆ 100% ಮೊದಲನೇ ಪ್ರಾಶಸ್ತ್ಯ ಮತ ಅವರಿಗೆ ನಾನು ಕೊಡ್ತೀನಿ ಅಂತಕ್ಕಂಥದ್ದನ್ನು ಹೇಳ್ತೀನಿ.
ಈಗ ಕಾಂಗ್ರೆಸ್ ಇಂದ ಭರವಸೆ ಏನಾದ್ರು ಸಿಕ್ಕಿದೆ?
ಯಾರಾದ್ರೂ ಕೊಡಲಿ, ಕಾಂಗ್ರೆಸ್, BJP, JDS ಅಂತಕ್ಕಂಥ ನನ್ನ ಭೇದ ಭಾವ ಇಲ್ಲ. ಇದುವರೆಗೂ ಎಲ್ಲ ಕೂಡ ನೋಡಾಗಿದೆ, ಎಲ್ಲ ಕೂಡ ಪ್ರಾಮಿಸ್ ಮಾಡಿ ಇದು ಮಾಡೋದು ಆಗಿದೆ. ಅದರಿಂದ ಈ ಸಾರಿ ಯಾರು ಈಗ ಬಂದಿದ್ದೀನಿ, ಯಾರು ಅಪ್ರೋಚ್ ಮಾಡಿ ಪ್ರಾಮಿಸ್ ಮಾಡ್ತಾರೆ 100% ಅವ್ರಿಗೆ ಮೊದಲನೇ ಪ್ರಾಶಸ್ತ್ಯ ಮತ ಕೊಡ್ತೀನಿ.
ನಿನ್ನೆ ಕಾಂಗ್ರೆಸ್ ನಾಯಕರು ತಮ್ಮನ್ನ ಅಪ್ರೋಚ್ ಮಾಡಿದ್ರು ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅಂತ.
ಇಲ್ಲ, ಯಾರು ಮಾಡಲಿಲ್ಲ, ಯಾರು ಮಾಡಿ ನೆನ್ನೆ ಬರಲಿಲ್ಲ, ಇವತ್ತೇ ಬರ್ತಾ ಇರೋದು.
ಯಾರು?
ಸರ್, ವಿಪ್ ಜಾರಿ ಆಗಿದೆ, ಮುಂದಿನ ನಡೆ ಕೂಡ ಸೋಮಶೇಖರ್ ಅವರಿಂದ ಆಗುತ್ತಾ ಅಂತ.
ಏನಾರ ಆಗಲಿ ರೀ, ಏನಾರ ಆಗಲಿ, ಆತ್ಮಸಾಕ್ಷಿ ಮತ ಚಲಾವಣೆ ಮಾಡ್ತೀನಿ.
ಕಾಂಗ್ರೆಸ್ಗೆ ಸೇರ್ಪಡೆ.
ವಿಪ್ ಇಶ್ಯೂ ಮಾಡೋರೆ, ಮತ್ತೊಂದು ಮಾಡೋರೆ, ಅದ್ಯಾವುದು ಕೂಡ ಇಲ್ಲ. ಯಾರು ಪ್ರಾಮಿಸ್ ಮಾಡ್ತಾರೆ ಅವ್ರಿಗೆ ಓಟ್ ಹಾಕ್ತೀನಿ.
ನಿಮ್ಮ ಆತ್ಮಸಾಕ್ಷಿ ಕಾಂಗ್ರೆಸ್ ಕಡೆಗೆ ಇದ್ದಂಗಿದೆ.
ಯಾವುದು
ನಿಮ್ಮ ಆತ್ಮಸಾಕ್ಷಿ
ಅಭಿವೃದ್ಧಿ ಕಡೆ.
ಇನ್ನು ಈಗ ಬಂದಿದ್ದೀನಿ, ವಿಧಾನಸೌಧಕ್ಕೆ ಬಂದಿದ್ದೀನಿ, ಯಾರು ಅಪ್ರೋಚ್ ಮಾಡ್ತಾರೆ ನೋಡ್ತೀನಿ.
ಈಗ ಕಾಂಗ್ರೆಸ್ ಕಡೆ. ಈಗ DK Shivakumar ಅವ್ರನ್ನ CM ನ ಭೇಟಿ ಆಗ್ತೀರಾ ಹಾಗಾದ್ರೆ?
ಇಲ್ಲ, ಯಾವ ಲೀಡರ್ನೂ ಭೇಟಿ ಆಗಲ್ಲ, ಯಾವ ಲೀಡರ್ನೂ ಭೇಟಿ ಆಗಲ್ಲ.
ನೇರವಾಗಿ ಹೋಗ್ತೀರಿ.
ಯಾರು rajyasabha ನಿಂತಿದ್ದಾರೆ ಅವರು ಅಪ್ರೋಚ್ ಮಾಡಿ, ಅವ್ರು ಯಾವ ಮಟ್ಟದಲ್ಲಿ 100% ನನಗೆ ಪ್ರಾಮಿಸ್ ಮಾಡ್ತಾರೆ. ಅವ್ರ ಅನುದಾನ 25 ಲಕ್ಷ ಆಗಲಿ, 50 ಲಕ್ಷ ಆಗಲಿ, ಯಾರು ಪ್ರಾಮಿಸ್ ಮಾಡ್ತಾರೆ ಗಟ್ಟಿಯಾಗಿ ಅವರಿಗೆ ಮೊದಲನೇ ಪ್ರಾಶಸ್ತ್ಯ ಮತ ಕೊಡ್ತಾರೆ.
ಅದು GCನೂ ಆಗ್ಬಾರ್ದು, ಆಗ್ಬೋದು.
ಯಾರು ಆಗ್ಬೋದು, ಯಾರು ಆಗ್ಬೋದು. ನಂದೇನು ಇವ್ರು ಅಂತವ್ರು ಅಂತಿಲ್ಲ.
ಸರ್,
ಎಲ್ಲ ಕಾಂಗ್ರೆಸ್ಸಲ್ಲಿ ಇದ್ದಾಗಲೂ ಕಾಂಗ್ರೆಸ್ ಪಕ್ಷ ಹೇಳ್ದಂಗೆ ಕೇಳಿದ್ದೀನಿ, BJPಲಿ ಇದ್ದಾಗಲೂ ಇಬ್ಬರಿಗೆ rajyasabha ಗೂ ಇಬ್ಬರು ಮೂರು ಜನಕ್ಕೆ rajyasabha ಹೇಳ್ದಂಗೂ ಕೇಳಿದ್ದೀನಿ ಸರಿ. ಅದಕ್ಕೆ ಅದು ಇಲ್ಲ, ಇದು ಇಲ್ಲ.
ಸರ್, ಕುಪೇಂದ್ರ ರೆಡ್ಡಿ ಅವರು ಕುಪೇಂದ್ರ ರೆಡ್ಡಿ ಅವರು ನಿಮ್ಮ ಹಳೆ ಸ್ನೇಹಿತರು ಸರ್, ಪಾಪ ತುಂಬಾ ನಿಮ್ಮ ಮೇಲೆ
ಆತ್ಮಸಾಕ್ಷಿ.
ಕುಪೇಂದ್ರ ರೆಡ್ಡಿ ಅವರು ಏನೂ ಮಾತಾಡ್ಲಿಲ್ವಾ ಈ ವಿಚಾರದಲ್ಲಿ?
ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದಾರೆ.
ಯಾರು ಮಾತಾಡಿಲ್ಲ, ಯಾರು ಮಾತಾಡಿಲ್ಲ.
ST Somashekhar ಅವರು ನಮ್ ಕೈ ಹಿಡಿತಾರೆ ಅಂತ.
ಈಗ ಬಂದಿದ್ದೀನಿ.
ಸರ್, ಈಗ ಇನ್ನೊಂದು, ನಿಮ್ ಈ ಶಿಕ್ಷಕರ ಕ್ಷೇತ್ರ ಚುನಾವಣೆಯಲ್ಲಿ ನಿಮ್ಮನ್ನ ಎದುರಾಕೊಂಡ್ರೆ ಏನಾಗುತ್ತೆ ಅನ್ನೋದು ಗೊತ್ತಾಯ್ತು ಮೈತ್ರಿ ಅಭ್ಯರ್ಥಿಗೆ.
Thank you ಎಲ್ಲರಿಗೂ,
ಈಗೂ ಹಂಗೆ ಆಗುತ್ತಾ ಹಾಗಾದ್ರೆ?
ಯಾವುದು
ಈಗೂ ಕೂಡ ಮೈತ್ರಿ.
ನಮ್ಮ ಎದುರು ಹಾಕೊಂಡ್ರೆ ಏನೂ ಆಗಲ್ಲ ಅವ್ರೆ. ಆತ್ಮಸಾಕ್ಷಿಯಾಗಿ ಮತ ಚಲಾವಣೆ ಮಾಡ್ತೀನಿ.
ಎಸ್.